ಹಣೆಗೆ ಎಲ್ಲರೂ ಕುಂಕುಮ ಇಟ್ಕೋತಾರೆ, ತುಂಬ ಜನ ಇಡ್ತಾರೆ. ಈಗ ಫ್ಯಾಷನ್ ಅಂದ್ಕೊಂಡು ಹಣೆಗೆ ಕುಂಕುಮ ಇಡೋದಿಲ್ಲ ತುಂಬ ಜನ. ಆದರೆ ಹಿಂದೂ ಸಂಪ್ರದಾಯದಲ್ಲಿ ಕುಂಕುಮ ಇಟ್ಕೊಳ್ಳೋದು ಒಂದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಇದನ್ನು ಹೆಣ್ಮಕ್ಳುಗಳು ಇಟ್ಕೋತಾರೆ. ಯಾಕಂದರೆ ಹೆಂಗಸರುಗಳು ತಮ್ಮ ಗಂಡಂದಿರ ಕ್ಷೇಮಕ್ಕಾಗಿ ಮತ್ತು ಸೌಖ್ಯಕ್ಕಾಗಿ, ಅಂದರೆ ಅವ್ರು ಚೆನ್ನಾಗಿರಬೇಕು ಅಂತ ಕುಂಕುಮ ಇಟ್ಕೊಳ್ತಾರೆ. ಇನ್ನು ಪೂಜೆ ಮಾಡಬೇಕಾದ್ರೂ ಕೂಡ ಕುಂಕುಮ ಇಲ್ಲದೆ ಇರೋ ಪೂಜೆ ಸಮರ್ಪಿತ ಆಗಲ್ಲ ದೇವ್ರಿಗೆ ಅಂತ ಹೇಳ್ತಾರೆ. ಹಾಗಾಗಿ ದೇ ಪೂಜೆ ಮಾಡಬೇಕಾದ್ರೆ ಮತ್ತು ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಕುಂಕುಮ ಇಲ್ಲದೇ ಮಾಡುವಂಥದ್ದು ಅದು ಸಾ ಪೂಜೆ ಪೂರ್ತಿ ಆಗಲ್ಲ, ಅದು ಫಲ ಕೊಡಲ್ಲ ಅಂತ ಹೇಳ್ತಾರೆ. ಇನ್ನು ಶಿವಭಕ್ತರು ವಿಭೂತಿಯನ್ನು ಧರಿಸ್ತಾರೆ, ವಿಷ್ಣು ಭಕ್ತರು ನಾಮ ಧರಿಸ್ತಾರೆ. ಏನೇ ಆದರೂ ಕೂಡ ಯಾರು ಏನೇ ಹಾಕೊಂಡ್ರೂ ಕುಂಕುಮ ಅಂತೂ ಇಟ್ಟೇ ಇಡ್ತಾರೆ ಎಲ್ಲರೂ ಹಣೆಗೆ. ಕುಂಕುಮ ಇಡೋದ್ರಿಂದ ಸಾಕಷ್ಟು ಪ್ರಯೋಜನಗಳಿವೆ. ನಾವು ಯಾವ ಬೆರಳಿಂದ ಇಡ್ತೀವಿ ಮತ್ತು ಯಾವ ರೀತಿ ಇಡ್ತೀವಿ ಅದರಿಂದನೂ ಕೂಡ ನಮಗೆ ತುಂಬ ಲಾಭ ಸಿಗುತ್ತೆ, ಅಂದರೆ ಒಳ್ಳೆಯ ಫಲಗಳು ಕೂಡ ದೊರೆಯುತ್ತೆ. ನಾವು ಯಾವ ಬೆರಳಿಂದ ಇಟ್ಟರೆ ಒಳ್ಳೆಯದು, ಯಾವ ಬೆರಳಿಂದ ಇಟ್ಟರೆ ಏನು ಫಲ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಬನ್ನಿ ನೋಡೋಣ. ಮೊದಲನೇದಾಗಿ ತುಂಬ ಜನ ಉಂಗುರದ ಬೆರಳಿನಲ್ಲಿ ಇಡ್ತಾರೆ. ಉಂಗುರದ ಬೆರಳಿನಲ್ಲಿ ಇಟ್ಟರೆ ಮನಸ್ಸಿಗೆ ಶಾಂತಿ ದೊರೆಯುತ್ತೆ. ಯಾಕಂದರೆ ಇದು ಸೂರ್ಯನ ಸ್ಥಾನ. ಅವನು ನಮಗೆ ಮನಸ್ಸಿಗೆ ಶಾಂತಿಯನ್ನು ಉಂಟು ಮಾಡೋದ್ರಿಂದ ಈ ಬೆರಳಿಂದ, ಅಂದರೆ ಉಂಗುರದ ಉಂಗುರದ ಬೆರಳಿಂದ ಇಟ್ಟರೆ ಮನಸ್ಸು ಪ್ರಶಾಂತವಾಗಿರುತ್ತೆ ಮತ್ತು ಸೂರ್ಯನಲ್ಲಿರುವ ಶಕ್ತಿಯನ್ನು ಕೂಡ ನಮಗೆ ಲಭಿಸುತ್ತೆ ಅಂತ ಹೇಳ್ತಾರೆ. ಇನ್ನು ಇನ್ನೂ ಸುಮಾರು ಜನ ಏನು ಮಾಡ್ತಾರಪ್ಪ ಅಂದರೆ ಮಧ್ಯದ ಬೆರಳಿಂದ ಇಡ್ತಾರೆ. ಮಧ್ಯದ ಬೆರಳು ಶನಿಗ್ರಹದ ಸ್ಥಾನ. ಹಾಗಾಗಿ ಈ ಬೆರಳಿಂದ ಇಟ್ಟರೆ ದೀರ್ಘವಾದ ಆಯಸ್ಸು ದೊರೆಯುತ್ತೆ, ಅಂದರೆ ದೀರ್ಘಾಯಸ್ಸು ದೊರೆಯುತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ಮಧ್ಯದ ಬೆರಳಿಂದ ತಿಲಕ ಇಟ್ಕೋಬೇಕು, ಅಂದರೆ ಕುಂಕುಮ ಇಟ್ಕೋಬೇಕು ಅಂತ ಹೇಳ್ತಾರೆ. ಇನ್ನು ಕೆಲವೊಬ್ಬರು ಹೆಬ್ಬೆರಳಿಂದ ಇಡ್ತಾರೆ. ಹೆಬ್ಬೆರಳಿಂದ ಇಟ್ಕೊಂಡ್ರೆ ದೈಹಿಕ ಸದೃಢತೆ, ದ ದೈಹಿಕವಾಗಿ ಚೆನ್ನಾಗಿರ್ತಾರೆ, ದೃಢವಾಗಿರ್ತಾರೆ, ಧೈರ್ಯ ಸಿಗುತ್ತೆ ಅಂತ ಹೇಳ್ತಾರೆ. ಯಾಕಂದರೆ ಹೆಬ್ಬೆರಳು ಶುಕ್ರನ ಸ್ಥಾನ. ಹಾಗಾಗಿ ಹೆಬ್ಬೆರಳಿನಲ್ಲಿ ಇಟ್ಕೊಂಡ್ರೆ ಬೆಟ್ಟದಷ್ಟು ಶಕ್ತಿ ನಮಗೆ ಸಿಗುತ್ತೆ ಅಂತ ಹೇಳ್ತಾರೆ. ವಿಜ್ಞಾನ ಆರೋಗ್ಯ ಸಹ ವಿಜ್ಞಾನವನ್ನು ಸಹ ಆರೋಗ್ಯವನ್ನು ಸಹ ಉಂಟು ಮಾಡುತ್ತೆ ಅಂತ ಹೇಳ್ತಾರೆ. ಇನ್ನು ಕೆಲವೊಬ್ಬರು ತೋರು ಬೆರಳಿಂದ ಇಟ್ಕೋತಾರೆ. ತೋರು ಬೆರಳಿಂದ ಇಟ್ಕೊಂಡ್ರೆ ಮೋಕ್ಷ ಲಭಿಸುತ್ತೆ ಅಂತ ಹೇಳ್ತಾರೆ. ಯಾಕಪ್ಪ ಅಂದರೆ ತೋರು ಬೆರಳಲ್ಲಿ ಗುರುಗ್ರಹ ಇದೆ. ಹಾಗಾಗಿ ಗುರುಗ್ರಹ ಜ್ಞಾನವನ್ನು ಪ್ರಸಾದಿಸೋದ್ರಿಂದ ಈ ಅನೇಕ ಸಮಸ್ಯೆಗಳಿಗೆ ಈ ಬೆರಳಲ್ಲಿ ಇಟ್ಕೊಂಡ್ರೆ ಸಮಸ್ಯೆಗಳು ಪರಿಹಾರ ಸಿಗುತ್ತೆ ಅಂತ ಹೇಳ್ತಾರೆ. ಮತ್ತು ಮೋಕ್ಷವನ್ನು ಕೂಡ ಸಿಗುತ್ತೆ ಅಂತ ಹೇಳಿ. ಇನ್ನು ನಮ್ಮ ದೇಹದಲ್ಲಿ ಹದಿಮೂರು ಜಾಗಗಳಲ್ಲಿ ತಿಲಕಗಳನ್ನ ಇಟ್ಕೋಬೋದು. ಆದರೆ ನಾವು ತುಂಬ ಜನ ಇಡುವುದು ಹಣೆಗೆ ಮಾತ್ರ. ಹೆಣ್ಮಕ್ಳುಗಳು ಹಣೆಗೆ ಮತ್ತು ಮುತ್ತೈದೆ ಮಧ್ಯಭಾಗದಲ್ಲಿ ಅಂದರೆ ಏನೋ ಬೈತಲ್ಲಿ ತೆಗಿತೀವಿ ಅಲ್ಲೂ ಕೂಡ ಇಡ್ತಾರೆ. ಇನ್ನು ಮಿಕ್ಕಿದ ಹೆಣ್ಮಕ್ಳುಗಳ ಗಂಡ್ಮಕ್ಳು ಹಣೆಗೆ ಇಡ್ತಾರೆ. ಇದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಯಾಕಂದರೆ ಆ ಜಾಗ ಮಂಗಳನದ್ದು. ಮಂಗಳ ಅಂದರೆ ಅದು ಕೆಂಪು ಬಣ್ಣ ಇಷ್ಟ ಮಂಗಳಂಗೆ. ಹಾಗಾಗಿ ಅಲ್ಲಿ ಕೆಂಪು ಬಣ್ಣದ ಕುಂಕುಮ ಇಡೋದ್ರಿಂದ ತುಂಬ ಒಳ್ಳೆಯದಾಗತ್ತೆ ಅಂತ ಹೇಳ್ತಾರೆ. ಇನ್ನು ಹಣೆಗೆ ಕುಂಕುಮ ಇಡೋದನ್ನ ಎರಡು ರೀತಿ ಇಡ್ತಾರೆ. ಒಂದು ವೃತ್ತಾಕಾರವಾಗಿ, ಗೋಲಾಕಾರವಾಗಿ ಅಂದರೆ ರೌಂಡಾಗಿಡುವಂಥದ್ದು. ಇನ್ನೊಂದು ಗೋಲಾಕಾರವಾಗಿ ಉದ್ದುದ್ದಕ್ಕೆ ಜ್ಯೋತಿ ಥರ ಇರ್ತದಲ್ಲ ಆ ಥರ ಇಡ್ತಾರೆ. ಹೆಚ್ಚಾಗಿ ಹೆಣ್ಮಕ್ಳುಗಳು ಕುಂಕುಮನ ರೌಂಡಾಗಿಡ್ತಾರೆ. ಯಾಕಪ್ಪ ಹೆಣ್ಮಕ್ಳುಗಳಿರ್ತಾರೆ ಅಂದರೆ ದುರ್ಗಾದೇವಿಯ ತತ್ವ ಅಧಿಕವಾಗಿರೋದ್ರಿಂದ ಹೆಣ್ಮಕ್ಳಲ್ಲಿ ಅವರು ಆ ರೀತಿ ಇರ್ತಾರೆ. ಇವರು ಯಾವಾಗಲೂ ಆ್ಯಕ್ಟಿವ್ ಆಗಿರಬೇಕು, ಹೆಚ್ಚು ಎನರ್ಜಿ ಬರಬೇಕು ಅಂದರೆ, ಶಕ್ತಿಯುತವಾಗಿರಬೇಕು ಅಂದರೆ, ವಾತಾವರಣದಲ್ಲಿ ಚೆನ್ನಾಗಿರಬೇಕು ಅಂದರೆ, ಮತ್ತು ಹೆಣ್ಮಕ್ಳುಗಳು ಧರ್ಮಾಚರಣೆಯನ್ನು ಅಂದರೆ ಧರ್ಮದ ಏನು ಆಚರಣೆಯನ್ನು ಮಾಡಬೇಕು ಅದನ್ನೆಲ್ಲ ಮಾಡಿ ದುರ್ಗಾದೇವಿಯ ಶಕ್ತಿ ನಮಗೆ ಲಭಿಸ್ಬೇಕು, ಆ ರೀತಿ ನಮಗಿರಬೇಕು ಅಂತ ಹೆಣ್ಮಕ್ಳುಗಳು ಗೋಲಾಕಾರ ಅಂದರೆ ವೃತ್ತಾಕಾರವಾಗಿ ಹಣೆಗೆ ಕುಂಕುಮನ ಇಟ್ಕೋಬೇಕು. ಇನ್ನು ಜ್ಯೋತಿ ಅಂತ ಕೆಲವೊಬ್ಬರು ಹೆಣ್ಮಕ್ಳುಗಳು ಇಡ್ತಾರೆ, ಜೊತೆಗೆ ಗಂಡು ಮಕ್ಳುಗಳು ಕೂಡ ಇಡ್ತಾರೆ. ಅದೇನಪ್ಪ ಅಂದರೆ ಶಿವಜ್ಯೋತಿ ಸ್ವರೂಪ ಅಂತ ಇಡ್ತಾರೆ. ಇದರಿಂದ ಅಧಿಕ ಪ್ರಮಾಣವಾಗಿ ಚೈತನ್ಯತೆ ಅಂದರೆ ಆ್ಯಕ್ಟಿವ್ನೆಸ್ ದೊರಕಿ ನಮಗೆ ಇನ್ನೂ ಯಶಸ್ಸು ಸಿಗುತ್ತೆ. ಇದನ್ನು ಶಿವನ ನಿರ್ಗುಣ ಶಕ್ತಿ ಮೈತೆ ಅಧಿಕ ಆ್ಯಕ್ಟಿವ್ನೆಸ್ ಸಿಗುತ್ತೆ ಅಂತ ಹೇಳ್ತಾರೆ ನಾವು ತಿಳ್ಕದ ರೀತಿ ಕುಂಕುಮ ಇಡೋದ್ರಿಂದ. ಇದಿಷ್ಟು ನಾವು ಹಣೆಗೆ ಯಾವ ರೀತಿ ಇಡಬೇಕು, ಯಾವ ಬೆರಳಿಂದ ಇಟ್ಟರೆ ಏನು ಸಿಗುತ್ತೆ ಅನ್ನೋದು ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.